ಅತಿರಥರ ನಡುವೆ ಚಕ್ರವ್ಯೂಹದಲ್ಲಿ ಕೂರಿಸಿದಂಗಿದೆ ನನಗೆ ವ್ಯವಸ್ಥೆ. ಎಲ್ಲ ಬಾಂಬ್ಗಳಿವರು ಮತ್ತು ನನ್ನನ್ನು ತೀಕ್ಷ್ಣವಾಗಿ ವಿಮರ್ಶೆ ಮಾಡ್ತಾ ಬೆಳೆಸಿರೋರು. ನನಗೆ ಭಾಳ ಖುಷಿ ಆಗ್ತಿದೆ ಇವತ್ತಿನ ಸಭೆಯಲ್ಲಿ ನಾನು ನನ್ನ ಈ ಪುಸ್ತಕಕ್ಕೆ ಬೇಕಾದ ಕ್ರಿಟಿಕಲ್ ಫೀಡ್ಬ್ಯಾಕನ್ನು ಪಡೀತೀನಿ ಅಂತ. ಮೊದಲಿಗೆ ಡಿ ಆರ್ ಎನ್ ಹೆಸರಿನ ವೇದಿಕೆಯಲ್ಲಿ ಈ ಕಾರ್ಯಕ್ರಮ ಆಗ್ತಿರೋದು ನನಗೆ ಪಾತ್ರ ತುಂಬ ಖುಷಿ ಕೊಡ್ತಾ ಇದೆ. ಯಾಕಂದರೆ ನನ್ನ ಮೇಲೆ ಬಹಳ ಪ್ರಭಾವ ಬೀರಿದ ಇಬ್ಬರು ಚಿಂತಕರು ಕನ್ನಡದಲ್ಲಿ, ಡಿ ರಾಜಶೇಖರ್ ಮತ್ತು ಡಿ ಆರ್. ಅವರು ನಡೆದ ಹಾದಿಯಲ್ಲಿ ಬಹಳ ದೂರ ಏನು ನಡೆದಿಲ್ಲ ನಾನು, ಬಟ್ ನನಗೆ ಆ ಹಾದಿಯಲ್ಲಿ ನಡಿಬೇಕು ಅಂತ ನನಗನ್ಸಿದ್ದು ಹೌದು. ಆ ವಿದ್ಯುತ್ ಎತ್ತರ ಮತ್ತು ಆ ಚಿಂತನೆಯ ತೀಕ್ಷ್ಣತೆ ಇಲ್ಲ ನನಗೆ. ನಾವು ಮೈಸೂರು ವಿಶ್ವವಿದ್ಯಾಲಯದ ವಿದ್ಯಾರ್ಥಿ ಮತ್ತು ಇವರೆಲ್ಲ ಬೆಂಗಳೂರು ವಿಶ್ವವಿದ್ಯಾಲಯದವರು. ನಮಗೊಂದು ಸ್ವಲ್ಪ ಹೊಟ್ಟೆ ಕಿಚ್ಚು ಬರ್ತಾ ಇತ್ತು, ಡಿ ಆರ್ ಎನ್ ಕೆಳಗಡೆ, ಡಿ ಆರ್ ಎನ್ ಜೊತೆಯಲ್ಲಿ, ಕೀರನ್ ಜೊತೆಯಲ್ಲಿ ಇದ್ದಾರಲ್ಲ ಇವರೆಲ್ಲ ಅಂತ. ದೊಡ್ಡಬಳ್ಳಾಪುರ ಮತ್ತು ಇಲ್ಲಿನ ಕನ್ನಡ ಅಧ್ಯಾಪಕರು ಇಷ್ಟೊಂದು ಒಳ್ಳೆಯ ಮನಸ್ಸುಗಳನ್ನು ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ನಮ್ಮ ವೆಂಕಟೇಶ್ ಮೇಲೆ ಕುಂತೈತೆ ತಲೆಮಾರಿನವರು. ಒಂದು ಊರು, ಒಂದು ಕಾಲೇಜು, ಒಂದು ಎರಡು ಮೂರು ಜನ ಒಳ್ಳೆಯ ಅಧ್ಯಾಪಕರು ಎಷ್ಟೊಳ್ಳೆ ಚಿಂತಕರನ್ನ ತಯಾರು ಮಾಡಬಹುದು ಅನ್ನೋದಕ್ಕೆ ಈ ಊರು ಸಾಕ್ಷಿ. ಆದರೆ ಈ ಗೆಳೆಯರು ಈ ಊರು ಬಿಟ್ಟ ಮೇಲೆ ಈ ಊರಿನ ಒಂದು ಬೌದ್ಧಿಕ ಪರಂಪರೆಯನ್ನು ನಮ್ಮ ಮಂಡ್ಯದ ಮಂಡ್ಯದ ಈ ತಾಲೂಕಿನವರಲ್ಲ ಅನ್ಸುತ್ತಲ್ಲ, ಹೊರಗಡೆಯಿಂದ ಬಂದು ಮಾಡ್ತಿದ್ದಾರೆ. ಬೆಂಗಳೂರು ಮೈಸೂರುಗಳು ಒಂಥರ ಬೌದ್ಧಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಂದ ಸೊಕ್ಕಿ ಹೋಗ್ಬಿಟ್ಟಿವೆ. ಅಲ್ಲಿನ ಜನ ದಣಿದು ಬಿಟ್ಟಿದ್ದಾರೆ. ಸಣ್ಣ ಪುಟ್ಟ ಊರುಗಳಲ್ಲಿ ತುಂಬ ಒಂದು ಮಿಸುಕಾಟ ಇದೆ, ಇನ್ನೂ ಜೀವಂತಿಕೆ ಇದೆ. ದೊಡ್ಡಬಳ್ಳಾಪುರ ಅಂತ ಒಂದು ಸಾಂಸ್ಕೃತಿಕ ಕೇಂದ್ರ ಆಗಲಿ, ಆಗೋ ಥರ ಮಾಡ್ತಿದ್ರಿ ನೀವೆಲ್ಲ, ನಿಮಗೆಲ್ಲ ಅಭಿನಂದಿಸಿ. ಈ ಪುಸ್ತಕದಲ್ಲಿ ಏನಿದೆ ಅಂತ ಹೇಳೋಕ್ಕಿಂತಲೂ ಯಾಕೆ ಬರ್ದೆ ಅಂತ ಎರಡು ಮೂರು ಮಾತನ್ನು ಹೇಳ್ತೀನಿ. ಆ್ಯಕ್ಚುಲಿ ಮಂಡ್ಯದಾಗ ಹೇಳಿದೆ, ನಾನು ಮಾತೇ ಆಡೋದು ಬೇಡ, ಯಾಕಂದರೆ ಲಾ ಫೋರಮ್ನಲ್ಲಿ ಹಾಗೆ ಆಯಿತು, ಎಲ್ಲರೂ ಅವರೇ ಮಾತಾಡಿದರು, ನಾನೇನು ಬರೀ ಕೇಳಿಸ್ಕೊಂಡೆ. ಬಟ್ ಇಲ್ಲ, ನೀನೊಂದು ಹತ್ತು ಹದಿನೈದು ನಿಮಿಷ ಮಾತಾಡು ಅಂತ ಹೇಳಿದ್ದಾರೆ, ಬಹಳ ಕಡಿಮೆ ಮಾತಾಡ್ತೀನಿ. ಮೊದಲನೇದಾಗಿ ಒಂದು ಒಂದು ಮೂವತ್ತು ಮೂವತ್ತೆರಡು ವರ್ಷಗಳ ಹಿಂದೆ ಪ್ರತಿ ಸಂಸ್ಕೃತಿ ಅಂತ ಒಂದು ಪುಸ್ತಕ ಬರೆದೆ ನಾನು. ಅದೊಂದು ಕಾನ್ಸೆಪ್ಟನ್ನು ರೂಪಿಸೋಕ್ಕೆ ಪ್ರಯತ್ನ ಮಾಡಿದೆ. ನಾನು ಭಾಳ ಚಿಕ್ಕ ವಯಸ್ಸು, ನನಗೆ ಮೂವತ್ತು ವರ್ಷ ಆಗಿತ್ತು. ಸೊ ಆ ಒಂದು ಕಾನ್ಸೆಪ್ಟನ್ನು ರೂಪಿಸಿ ಎರಡು ಪುಸ್ತಕ ಮಾಡಿದೆ. ಆ ಹೆಸರು ಇಲ್ಲದೆ ಹೋದರೂ ಮರದೊಡನ ಕಿಚ್ಚು ಪ್ರತಿ ಸಂಸ್ಕೃತಿಯ ಕಾನ್ಸೆಪ್ಟಲ್ಲೇ ಬರೆದ ಇನ್ನೊಂದು ಪುಸ್ತಕ ಅದು. ಅದಕ್ಕೂ ಈ ಪುಸ್ತಕಕ್ಕೂ ಮೂರು ದಶಕಗಳ ಒಂದು ಪಯಣ ಇದೆ ನಂದು. ಆ ಎರಡು ಪುಸ್ತಕಗಳು ಬರೆಯುವಾಗ ನಾನು ಕರ್ನಾಟಕನ ತಿರುಗಾಟ ಮಾಡಿರಲಿಲ್ಲ ಮತ್ತು ನನಗೊಂದು ಯೌವನದ ಸೊಕ್ಕು ಎಲ್ಲ ಇತ್ತು. ಹೀಗಾಗಿ ವಿಗ್ರಹ ಭಂಜಕತೆ, ಪ್ರತಿರೋಧ, ವಿರೋಧ ಬಹಳ ಮುಖ್ಯ ಒಂದು ಕಲ್ಚರ್ನಲ್ಲಿ ಅಂತ ಅಂದ್ಕೊಂಡು ಆ ಕಾನ್ಸೆಪ್ಟ್ ನಮ್ಮ ನಾನು ರೂಪಿಸಿದೆ ಮತ್ತು ಆ ಎರಡು ಪುಸ್ತಕಗಳನ್ನು ಬರೆದೆ ನಾನು. ಅದಾದಮೇಲೆ ಪ್ರತಿರೋಧ ಎಷ್ಟು ಮುಖ್ಯನೋ ಅಷ್ಟೇ ಹುಡುಕಾಡೋದು ಬಹಳ ಮುಖ್ಯ. ಈಗಾಗಲೇ ನಮ್ಮ ಸಮಾಜನ, ಬದುಕನ್ನು, ನಮ್ಮ ವ್ಯಕ್ತಿತ್ವನ ಆರೋಗ್ಯಕರವಾಗಿ ಕಟ್ಟಬಲ್ಲ ತತ್ವಗಳನ್ನು ನಮ್ಮ ಹಿರೀಕರು ಬಾಳ್ ಬಾಳಿರಬಹುದು, ಬಾಳಿದ್ದಾರೆ, ಅದೆಲ್ಲೆಲ್ಲೂ ಇವೆ ಜನರ ಬದುಕಲ್ಲಿ. ಅದನ್ನು ಹುಡುಕೋದು ಬಹಳ ಮುಖ್ಯ ಅಂತ ನನಗೆ ಅನ್ನಿಸ್ತು. ಅಂದರೆ ವೆಸ್ಟರ್ನ್ ರ್ಯಾಷನಲಿಸಮ್ ಮೈತುಂಬ ತುಂಬಿಕೊಂಡಿದ್ದ ಕಾಲದಲ್ಲಿ ಆ ಕಾನ್ಸೆಪ್ಟನ್ನು ರೂಪಿಸಿ ಭಾಳ ಎಳಸಾದ ಎರಡು ಪುಸ್ತಕಗಳನ್ನು ಬರೆದೆ ನಾನು. ಆಮೇಲೆ ನನ್ನ ಪಂಥಗಳ ಮೇಲೆ ನನ್ನ ಅಧ್ಯಯನ ಶುರುವಾಯಿತು. ಕರ್ನಾಟಕ, ಭಾರತ, ಸ್ವಲ್ಪ ಮಟ್ಟಿಗೆ ಜಗತ್ತನ್ನು ತಿರುಗಾಡ್ತಾ ಮಾಡ್ ಮಾಡ್ತಾ ನಮ್ಮ ಮೆಥಡಾಲಜಿ ಇದೆಯಲ್ಲ ಕಲ್ಚರ್ ನೋಡೋಕ್ಕೆ, ಅದು ನಾವೇ ಅಕಾಡೆಮಿಕಲಿ ನಮ್ಮ ಒಳಗಿಂದ ಕಂಡುಕೊಳ್ತೀವಿ ಅಂತಲ್ಲ. ನನ್ನ ಪ್ರಕಾರ ನಮ್ಮ ಕಾಲದ ಒತ್ತಡಗಳೇ ನಮ್ಮ ಕಾನ್ಸೆಪ್ಟ್ಗಳನ್ನು, ಮೆಥಡಾಲಜಿಗಳನ್ನು ರೂಪಿಸ್ತವೆ. ಹಂಗೆ ರೂಪಿಸ್ಕೊಂಡಾಗ ಅವು ತಪ್ಪು ಅಂತ ಅನಿಸ್ಬೋದು, ಆಮೇಲೆ ಯಾವುದೋ ಒಂದು ಘಟ್ಟ ಆದಮೇಲೆ ತಪ್ಪು ಅನಿಸ್ಬಿಡ್ತದೆ, ಇದೇನು ಅಷ್ಟು ಚೆನ್ನಾಗಿರಲಿಲ್ಲ ಅಂತ ಅನ್ಸುತ್ತೆ. ಬಟ್ ಆಯಾ ಕಾಲಕ್ಕೆ ಸಮಾಜನ ಅರ್ಥ ಮಾಡ್ಕೊಳ್ಳೋಕ್ಕೆ, ಬದಲಿಸೋಕ್ಕೆ ಯಾವುದಾದ್ರೂ ಒಂದು ಕಾನ್ಸೆಪ್ಟ್ ಬೇಕಲ್ಲ, ಒಂದು ಫ್ರೇಮ್ ಬೇಕಲ್ಲ. ಡಿ ಆರ್ ಯಾವಾಗಲೂ ಆ ಫ್ರೇಮನ್ನು ಭಾಳ ಫ್ರೀಕ್ವೆಂಟಾಗಿ ಬದಲಿಸ್ತಾ ಇದ್ರು, ತಮಗೆಲ್ಲ ಗೊತ್ತಿದೆ. ಬಹುಶಃ ಅವರ ಮೂರನೇ ಪುಸ್ತಕದಲ್ಲಿ ಆ ಮುನ್ನುಡಿನಲ್ಲೇ ನಾನು ಬದಲ್ತಾ ಇದ್ದೀನಿ, ಬದಲಿಸ್ತಾ ಇದ್ದೀನಿ ಅಂತ ಹೇಳಿದ್ರು. ಒಂದೊಮ್ಮೆ ಡಿ ಆರ್ ಇದ್ದಿದ್ರೆ ಈಗ ಎಷ್ಟು ಕರ್ನಾಟಕದ ಬೌದ್ಧಿಕ ಪರಂಪರೆನ ಬೆಳೆಸ್ತಾ ಇದ್ರು, ಅಥವಾ ಅದು ಶಬ್ದ ಬದಲು ಎಷ್ಟು ಸಂಚಲನ ಮೂಡಿಸ್ತಾ ಇದ್ರು, ಎಷ್ಟು ವೈಬ್ರೆಂಟಾಗಿ ಇಡ್ತಿದ್ರು ಅಂತ ಒಂದೊಂದ್ಸಲ ಅನಿಸ್ತದೆ. ಎನಿವೇ, ಡಿ ಆರ್ ಅವ್ರನ್ನು ನಾನು ಭಾಳ ಕೃತಜ್ಞತೆ ನೆನೆಸಿ ಒಂದು ಎರಡು ಮೂರು ಮಾತನ್ನು ಆಡ್ತೇನೆ. ಮೊದಲನೇದಾಗಿ, ಈ ಕಾನ್ಸೆಪ್ಟ್ ನಾನು ರೂಪಿಸಿದ್ದಲ್ಲ, ಇದು ಇತ್ತು, ಈಗಾಗಲೇ ಇದೆ. ಇಡೀ ಭಾರತಾದ್ಯಂತ ನಮ್ಮ ಪೊಲಿಟಿಕಲ್ ಡಿಸ್ಕೋರ್ಸ್ನಲ್ಲಿ, ಸಾಂಸ್ಕೃತಿಕ ಸಂಕಥನಗಳಲ್ಲಿ, ರಾಜಕಾರಣಿಗಳ ಸಾಮಾನ್ಯ ಭಾ ಭಾಷಣಗಳಲ್ಲಿ, ನಮ್ಮ ಅಧ್ಯಾಪಕರ ಮಾತುಕತೆಯಲ್ಲಿ ಈ ಬಹುತ್ವ ಶಬ್ದ ಕಳೆದ ಮೂವತ್ತು ವರ್ಷದಲ್ಲಿ ಬಳಕೆ ಆಗ್ತಾ ಇದೆ. ಯಾಕೆ ಬಳಕೆ ಆಗ್ತಿದೆ, ಈ ಶಬ್ದನ ಯಾಕೆ ಬಂತು, ಈ ಪರಿಕಲ್ಪನೆ ಅನ್ನೋದಕ್ಕೆ ಕಾರಣ ಹೇಳಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿದೆ. ಏಕರೂಪೀಕರಣದ ಒಂದು ಭಾಷೆ, ಇನ್ನು ರಾಜಕಾರಣ, ಸಂಸ್ಕೃತಿ, ಐಡಿಯಾಲಜಿ, ಈವನ್ ಪರ್ಸನಾಲಿಟಿಗಳನ್ನೆಲ್ಲ ಹೇರ್ತಾ ಇರುವಾಗ ಭಾರತದಲ್ಲಿ ಸಹಜವಾಗಿ ಬಹುತ್ವದ ಒಂದು ಕೂಗು ಎದ್ದಿದೆ. ಸೊ ಹೀಗಾಗಿ ಈಗಾಗಲೇ ಇದೆ, ಇದು ಈ ಕಾನ್ಸೆಪ್ಟು ಬಳಕೆಯಲ್ಲಿದೆ. ಆದರೆ ನಾನು ಈ ಕಾನ್ಸೆಪ್ಟನ್ನು ಮರುನಿರ್ವಚನ ಮಾಡುವ ಒಂದು ಇಂಟೆಲೆಕ್ಚುಯಲ್ ಇಂಟರ್ವೆನ್ಷನ್, ಒಂದು ಬೌದ್ಧಿಕ ಮಧ್ಯಪ್ರವೇಶ ಮಾಡೋಕ್ಕೆ ಟ್ರೈ ಮಾಡಿದೆ. ಮತ್ತು ನಾನು ಮುನ್ನುಡಿಯಲ್ಲಿ ಹೇಳಿರುವ ಹಾಗೆ ಇದೊಂದು ಸಾಮೂಹಿಕವಾಗಿ ಮಾಡಬೇಕಾದ ಕೆಲಸ ಇದು. ಒಬ್ಬರು ಶುರು ಮಾಡ್ಬೋದು, ಇನ್ನೊಬ್ಬರು ಅದನ್ನು, ಹಲವರು ಅದನ್ನು ಕಂಟಿನ್ಯೂ ಮಾಡಬೇಕಾಗಿದೆ. ಯಾಕಂದರೆ ಕಾನ್ಸೆಪ್ಟ್ಗಳನ್ನು ಹಾಗೆ ಒಬ್ಬರು ಕಾಪಿರೈಟ್ ಥರ ಮಾಡಿ ಹಾಗೆಲ್ಲ ಇರಲ್ಲ. ಕಲ್ಚರಲ್ ಸ್ಟಡೀಸ್ನಲ್ಲಿ ಅದೊಂದು ಸಮುದಾಯದ, ನನಗೆ ಕರ್ನಾಟಕದಲ್ಲಿ ಆ ಥರದ್ದೊಂದು ಒಂದು ಸಾಮೂಹಿಕ ಪ್ರಜ್ಞೆ, ಪರಿಕಲ್ಪನೆಗಳನ್ನು ರೂಪಿಸೋ ಸಾಮೂಹಿಕ ಪ್ರಜ್ಞೆ, ವಿಚಾರಗಳನ್ನು ರೂಪಿಸೋ ಸಾಮೂಹಿಕ ಪ್ರಜ್ಞೆ ಇದೆ ಅಂತ ನನಗೆ ಅನಿಸಿರೋದ್ರಿಂದ ನನಗೆ ನಾನು ಒಂದು ನನ್ನ ಪ್ರಯತ್ನ ಮಾಡಬೇಕು ಅಂತ ಹೇಳಿ ಈ ಪುಸ್ತಕವನ್ನು ನಾನು ಬರೆದೆ. ಎಲ್ಲ ಪುಸ್ತಕಗಳನ್ನು ಗಮನಿಸಿರೋರಿಗೆ ಇದು ಏನು ಹೊಸದಿಲ್ಲ ಅಂತ ಗೊತ್ತಿದೆ. ಆದರೂ ನಾನು ಈ ಕಾಲಕ್ಕೆ ಅದನ್ನು ರೂಪಿಸಬೇಕು ಅಂತ ಆ್ಯಕ್ಚುಲಿ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ನಾನೊಂದು ಒಂದು ಲೇಖನ ಬರೆದೆ, ಒಂದು ಸಿನಾಪ್ಟಿಕಲ್ ಆರ್ಟಿಕಲ್, ಒಂದು ಕಾನ್ಸೆಪ್ಚುಯಲ್ ನೋಟನ್ನು ಬರೆದು ನನ್ನ ಅನೇಕ ಗೆಳೆಯರಿಗೆ ಕಳಿಸ್ಕೊಟ್ಟೆ. ಅದು ಏನಂದರೆ, ಅದನ್ನು ಹಾಗೆ ಸರ್ಕ್ಯುಲೇಟ್ ಮಾಡಿದ್ರೆ ಒಂದು ರಾಜಕೀಯ ಕ್ರಾಂತಿ ಆಗಬಹುದು ಅನ್ನೋ ಥರದ ಒಂದು ಭ್ರಮೆಯಲ್ಲಿ ನಾನು ಅದನ್ನು ಬರೆದೆ. ಅದನ್ನೊಂದು ಚಿಕ್ಕ ಪುಸ್ತಿಕೆ ಮಾಡಿ ಎಲ್ಲ ಕಡೆ ಹರಡಬೇಕು ಅಂತ ಅದನ್ನು ಅನೇಕರಿಗೆ ಕಳಿಸ್ಕೊಟ್ಟೆ. ಅದನ್ನು ಬೂದಾಳ್, ನಟರಾಜ್ ಬೂದಾಳ್ ಅಂತ ನನ್ನ ಗೆಳೆಯ ಹೇಳಿದ್ರು, ನಿನ್ನ ಈ ಲೇಖನ ಇಲ್ಲೇ ಕೇಳಿಸ್ತಾ ಇತ್ತಲ್ಲ, ನಿನ್ನ ಲೇಖನ ಏನು ಕ್ರಾಂತಿ ಮಾಡಲ್ಲ, ಈ ಕಚ್ಚಾ ಆರ್ಟಿಕಲ್ ಬೇಡ, ನೀನು ಮೂವತ್ತು ವರ್ಷ ತಿರುಗಾಟ ಮಾಡಿದೆಯಲ್ಲ ಅಲ್ಲಿಂದ ಇಲ್ಲಿಂದ, ಪುಸ್ತಕ ಮಾಡು, ಬೆಳೆಸು ಇದನ್ನು, ಇಷ್ಟು ಒಂದು ಸಣ್ಣ ಕರಪತ್ರ ಥರ ಬರೆಯೋದು ಬೇಡ ಅಂತ. ಹೀಗಾಗಿ ಒಂದು ಎರಡು ವರ್ಷ ತಕ್ಕೊಂಡು ನಾನು ಈ ಕಾನ್ಸೆಪ್ಟನ್ನು ಕನ್ನಡ ಸಂಗಾತಿಗಳ ಮುಂದೆ ಇಟ್ಟಿದ್ದೇನೆ. ಇದು ಮೊದಲನೇ ಮಾತು.
ಪ್ರತಿ ಸಂಸ್ಕೃತಿಯಿಂದ ಬಹುತ್ವದವರೆಗೆ ಒಂದು ಜರ್ನಿ ಮಾಡಿ ಮಾಡಿದ್ದೀನಿ. ಕರ್ನಾಟಕ ಮಾಡಿಸಿದೆ ನಾನು. ಎಲ್ಲ ಕಾನ್ಸೆಪ್ಟ್ಗಳು ಆಯಾ ಕಾಲ ಸಂದರ್ಭದಲ್ಲಿ ಹೋಗ್ತವೆ. ನಮ್ಗೆ ಗೊತ್ತಿದೆ, ಆಫ್ಟರ್ ಫಾರ್ಟಿ ಸೆವೆನ್ ನೆಹರು ಅವರು ವಿವಿಧತೆಯಲ್ಲಿ ಏಕತೆ ಅಂತ ಅವಾಗ ಬೇಕಾಗಿತ್ತು ಆ ಕಾನ್ಸೆಪ್ಟ್. ಆದರೆ ಈಗ ನಾವು ವಿವಿಧತೆಯಲ್ಲಿ ಏಕತೆ ಯಾಕೆ ಬೇಕು? ವಿವಿಧತೆಯಲ್ಲಿ ವೈವಿಧ್ಯನೇ ಇರಲಿ, ಏಕತೆ ಯಾಕೆ ಬೇಕು? ವೈವಿಧ್ಯ ಏಕತೆಗೆ ಕನ್ಕ್ಲೂಡ್ ಆಗಬೇಕಾಗಿದೆ. It the logical end should not be ಏಕತೆ, ವೈವಿಧ್ಯ ಹಾಗೆ ಇರ್ಬೋದು ಅಲ್ವಾ? ಸೊ ಈಗ ನಾವು ಪ್ರತಿ ನಮ್ಮ ಭಾರತ ಬಿಕ್ಕಟ್ಟುಗಳನ್ನ ಎದುರಿಸುವಾಗ ಬೇರೆ ಬೇರೆ ಕಾನ್ಸೆಪ್ಟ್ಗಳನ್ನು ಕಟ್ಕೊಂಡಿದೆ, ಮುತ್ಸದ್ದಿಗಳು ಕಟ್ಟಿದ್ದಾರೆ, ನೆವರ್ ಪೊಲಿಟಿಷಿಯನ್ಸ್, ಅವರ್ ಸ್ಟೇಟ್ಸ್ಮನ್ ಅವರುಗಳು ಕಟ್ಟಿದ್ದಾರೆ, ಚಿಂತಕರು ಕಟ್ಟಿದ್ದಾರೆ. ಡಿ ಆರ್ ನಮಗೆಲ್ಲ ಗೊತ್ತಿದೆ, ವಿಸ್ಮೃತಿಯನ್ನು ಕಟ್ಟಿ ಆ ಕಾನ್ಸೆಪ್ಟನ್ನು ಕಟ್ಟಿ ಕಟ್ಟಿ ಕೊಟ್ಟರು ಅವರು. ಅದು ಎಷ್ಟೊಂದು ವಾಗ್ವಾದಕ್ಕೆ ಒಳಗಾಯಿತು ಅಂತ ನಮಗೆಲ್ಲ ಗೊತ್ತಿದೆ. Kannada mind is very brilliant always. ಯಾವುದು ನಂಗೆ ಸುಲಭಕ್ಕೆ ಒಪ್ಕೊಳ್ಳೋದೇ ಇಲ್ಲ, ಅದು ಅದು ಜಗಳ ಮಾಡ್ತಾನೆ ಇರ್ತದೆ. ಹಾಗಾಗಿ ಬಹಳ ವೈಬ್ರೆಂಟ್ ಆಗಿ ಇದೆ ಕನ್ನಡ. ನಾನು ಅದೇ ಹೇಳ್ತಿದ್ದೆ, ಮಧ್ಯಪ್ರವೇಶ ನಂದು ಅಷ್ಟೇ ಅಂತ. I didn't personally conceptualise this book. ಅದು ನಮ್ಮಲ್ಲಿ ಇದೆ, ಅದು ಒಂದು ಮಧ್ಯಪ್ರವೇಶ. ಸಂಸ್ಕೃತಿ ಶಬ್ದ ನಮ್ಮಲ್ಲಿ ಮೊದಲು ಬಳಕೆ ಆಗಿದ್ದು ನೈನ್ಟೀನ್ ತರ್ಟೀಸಲ್ಲಿ. ಆಗ ಭಯಂಕರ ಇದೇನಿದು, ಏನು ಅರ್ಥ ಅಂತ. ಆವಾಗ ನಮ್ಮಲ್ಲಿ ಮಧ್ಯಪ್ರವೇಶ ಒಂದಿಬ್ಬರು ಮಾಡಿದರು, ಮಾಸ್ತಿ ಮಾಡಿದರು, ಡಿ ವಿ ಜಿ ಕೂಡ ಮಾಡಿದ್ರು ಐವತ್ತಾರನೇ ಇಸ್ವಿನಲ್ಲಿ. ಆ ಎಲ್ಲ ವ್ಯಾಖ್ಯಾನಗಳು ಇವಾಗ ದಾಟಿ ಬಂದ್ಬಿಟ್ಟಿದ್ದೀವಿ ಕನ್ನಡದವರು, ಕನ್ನಡ ಚಿಂತನೆ. ಬಹುಶಃ ನೈಂಟೀಸಲ್ಲಿ ಬರ್ಗೂರವರು ಉಪಸಂಸ್ಕೃತಿ ಕಾನ್ಸೆಪ್ಟನ್ನು ರೂಪಿಸಿದರು, ಅದನ್ನು ದಾಟಿ ಬಂದಿದ್ದೀವಿ. ಸೊ ಕರ್ನಾಟಕ ಯಾವಾಗಲೂ ಹೀಗೆ ಮಧ್ಯಪ್ರವೇಶಗಳನ್ನು ಪಡ್ಕೊಂಡು ಆ ಕಾನ್ಸೆಪ್ಟ್ಗಳನ್ನು ಒಪ್ಕೊಂಡು ಅಥವಾ ವಿಸರ್ಜನೆ ಮಾಡ್ತಾನೆ ಬಂದಿದೆ ಅಂತ ನೀವು ನೋಡ್ಬೋದು. ನಾನು ಹೇಳ್ಬೇಕಾದ ಮೂರನೇ ಸಂಗತಿ ಏನು ಅಂತಂದರೆ, ನಮ್ಮ ಕಾಲದ ರಾಜಕಾರಣ ಇದೆಯಲ್ಲ, ಅದು ಕೇವಲ ಓಟಿನ ರಾಜಕಾರಣ ಆಗಿದ್ದರೆ ಅದನ್ನು ಇನ್ನೊಂದು ರಾಜಕಾರಣದಿಂದ ಎದುರಿಸ್ಬೋದಾಗಿತ್ತು. ಆದರೆ ಓಟಿನ ರಾಜಕಾರಣ ಮಾತ್ರ ಅಲ್ಲ ಅದು. ಅದು ನಮ್ಮ ಆಲೋಚನಾ ಕ್ರಮವನ್ನೇ, ನಮ್ಮ ನಂಬಿಕೆಗಳನ್ನೇ ಭಗ್ನಗೊಳಿಸುವ, ಪಲ್ಲಟಿಸುವ ಒಂದು ಸಾಂಸ್ಕೃತಿಕ ರಾಜಕಾರಣ. ಯಾಕಂದರೆ ಶಕ್ತಿ ರಾಜಕಾರಣದಲ್ಲಿ ಅಥವಾ ಸಾಂಸ್ಕೃತಿಕ ರಾಜಕಾರಣ ಇಲ್ಲದ ಶಕ್ತಿ ರಾಜಕಾರಣಗಳು ಇವೆ, ಅವುಗಳನ್ನು ಮುಖಾಮುಖಿ ಮಾಡೋದು ಬಹಳ ಸುಲಭ. ಸೈದ್ಧಾಂತಿಕ ರಾಜಕಾರಣಗಳನ್ನು ಮಾಡೋದು ಬಹಳ ಕಷ್ಟ, ಯಾಕಂದರೆ ಅವು ಬಹಳ ಡೀಪಾಗಿ ಪೆನಿಟ್ರೇಟ್ ಆಗ್ತವೆ ಮತ್ತು ಗೊತ್ತಿಲ್ಲದಂಗೆ ನಮ್ಮ ಆಲೋಚನಾ ಕ್ರಮನ, ನಮ್ಮ ಪರಿಭಾಷೆಯನ್ನು ಬದಲಿಸ್ತವೆ.
ಸುಮ್ಮನೆ ನಾನು ಕರ್ನಾಟಕ ತಿರುಗಾಡ್ತಿದ್ದೀನಿ, ನಮ್ಮ ಗ್ರಾಮ ದೇವತೆಗಳಿಗೆ ಅಮ್ಮ ಅಂತಲೇ ಕರಿತಿದ್ರು, ಕಾವಲಮ್ಮ ಅಂತಲೇ ಕರಿತಿದ್ರು, ಊರಮ್ಮ ಅಂತಲೇ ಕರಿತಿದ್ರು. ಇವಾಗ ಗ್ರಾಮ ದೇವತೆ ಅಂತ ಒಂದು ಶಬ್ದ ಬಂದಿದೆ. ರಥೋತ್ಸವ ಅಂತ ಮೊದಲು ತೇರು ಅಂತಲೇ ಕರೆಯೋದು, ಅದನ್ನ ಕಾವಲಮ್ಮನ ತೇರು ಅಂತಲೇ ಕರೆಯೋದು. ಈಗ ಇಡೀ ಕರ್ನಾಟಕದಲ್ಲಿ ಯಾ ಯಾಕೆ ಪರಿಭಾಷೆ ಬದಲಾಗ್ತಿದೆ? Is it only change of this ಪರಿಭಾಷೆ? ಇಲ್ಲ, ಬರೀ ಪರಿಭಾಷೆ ಚೇಂಜ್ ಆಗಿಲ್ಲ, ಅದು ಕಂಟೆಂಟ್ ಕೂಡ ಚೇಂಜ್ ಆಗ್ತಾ ಇರ್ತದೆ. ಅದರಿಂದ this is the cultural politics. ಈ ಕಲ್ಚರಲ್ ಪಾಲಿಟಿಕ್ಸನ್ನು ನಾವು ಕೌಂಟರ್ ಮಾಡೋಕ್ಕೆ ಮತ್ತೆ ನಾವು ಕಲ್ಚರಲ್ ಆಗಿಯೇ ಆಲೋಚನೆ ಮಾಡಬೇಕೇನೋ ಅಂತ ನನ್ನ ಅನಿಸಿಕೆ. ನಾವೊಂದಷ್ಟು ಗೆಳೆಯರ ಕೆಲಸ ಮಾಡ್ತಾ ಇದ್ದೀವಿ. ನಾನು ಈ ಪುಸ್ತಕದಲ್ಲಿ ಏನು ಹೇಳೋಕ್ಕೆ ಟ್ರೈ ಮಾಡಿದ್ದೀನಿ ಅಂದರೆ, ಈ ಪುಸ್ತಕ ಓದಿದ್ದಿರೋ ಗೆಳೆಯರಿಗೆ, ನಮ್ಮಲ್ಲಿ ಪಾಪ್ಯುಲರ್ ಡಿಸ್ಕೋರ್ಸ್ನಲ್ಲಿ, ಜನಪ್ರಿಯ ಮಾತುಕತೆಯಲ್ಲಿ ವೈವಿಧ್ಯನ ಸೆಲೆಬ್ರೇಷನ್ ಮಾಡೋದು ಇದೆ. ಯಾಕಂದರೆ ಏಕರೂಪೀಕರಣದ ರಾಜಕಾರಣದ ಹೇರಿಕೆಯಲ್ಲಿ ಅದಕ್ಕೆ ಉತ್ತರವಾಗಿ ನಾವು ಸೆಲೆಬ್ರೇಷನ್ ಮಾಡ್ತಿದ್ದೀವಿ. We are celebrating diversity. ಆದರೆ ದೊಡ್ಡ ಸಮಸ್ಯೆ ಇರೋದು ಡೈವರ್ಸಿಟಿನ ಹಂಗೆ ಸೆಲೆಬ್ರೇಟ್ ಮಾಡೋಕ್ಕೆ ಆಗ ಆಗದ ಡೈವರ್ಸಿಟಿ ನಮ್ಮದು. ನಾನು ಇಡೀ ಭಾರತ ತಿರುಗಿದ್ದೇನೆ, ಅದು ನಿಜವಾಗ್ಲೂ ಅದ್ಭುತವಾದ ಡೈವರ್ಸಿಟಿ ಇರೋ ದೇಶ. ನಾನು ಲಡಾಖಲ್ಲಿ ಕಳೆದ ಹದಿನೈದು ದಿನದ ಹಿಂದೆ ಇದ್ದಾಗ ಅಲ್ಲಿ ಹಿಂದಿ ಅಕ್ಷರಗಳೇ ಇಲ್ಲ, ಅಲ್ಲಿ ಹಿಂದಿ ಅಕ್ಷರಗಳೇ ನೋಡಲಿಲ್ಲ ನಾನು ಬೋರ್ಡ್ಗಳಲ್ಲಿ. ಟಿಬೆಟಿಯನ್ ಆ್ಯಂಡ್ ಇಂಗ್ಲೀಷ್, ಆ ಜನರ ಭಾಷೆ ಟಿಬೆಟಿಯನ್ ಭಾಷೆ, ಅಲ್ಲಿನ ಧರ್ಮ ಬೌದ್ಧ ಧರ್ಮ, ಅಲ್ಲಿನ ಮನೆ ಕಟ್ಟುವ ಬ ಅದು ಅದು ಡೆಸರ್ಟ್, ಅದು ತಂಪು ಡೆಸರ್ಟ್. ಅದು ಯಾವುದನ್ನೆಲ್ಲ ನಾನು ಸೌದಿ ಅರೇಬಿಯಾದಲ್ಲಿ ನೋಡಿದ್ರೆ ಅದೇ ಸಸ್ಯಗಳು ಆ ಡೆಸರ್ಟಲ್ಲಿವೆ. ಆ ಆ ಡೆಸರ್ಟು, ಆ ಜಿಯಾಗ್ರಫಿ, ಆ ಟೊಪೋಗ್ರಫಿ ಅಲ್ಲಿ ಕಲ್ಚರ್ನೇ ಬದಲಾಯಿಸ್ಬಿಟ್ಟಿದೆ. ಅದು ನೀವು ಭಾರತದ ಮೇನ್ ಸ್ಟ್ರೀಮ್ ಮೇನ್ಲ್ಯಾಂಡ್ನ ಕಲ್ಚರ್ ಜೊತೆಗೆ ಇಡೋಕ್ಕೆ ಆಗಲ್ಲ. You have to identify that uniqueness of Ladakhi culture and celebrate. ತ್ರಿಪುರಕ್ಕೆ ಹೋದಾಗ ಅಲ್ಲಿನ ಆಡಳಿತ ಭಾಷೆ ಯಾವುದೋ ಒಂದು ನಮ್ಗೆ ನಮ್ಗೆ ಗೊತ್ತಿಲ್ಲದಿರೋ ಒಂದು ಆಡಳಿತ ಭಾಷೆ ಅಲ್ಲಿ ನನಗೆ ಅದೇನೋ ರಂಗ ನಾನು ಮರ್ತ್ಬಿಟ್ಟೆ ಅಲ್ಲಿನ ಆಡಳಿತ ಭಾಷೆ ಟಿಬೆಟ್ ತ್ರಿಪುರದ್ದು. ನನಗೆ ಅಲ್ಲಿ ಜನರ ಹತ್ರ ಮಾತಾಡುವಾಗ ಅವ್ರು ಎಷ್ಟು ಅದು ಇನ್ ಬರ್ ಚೀನಿ ಬರ್ಮಿ ಕುಟುಂಬಕ್ಕೆ ಸೇರಿದ ಒಂದು ಭಾಷೆ ಅದು. ಮತ್ತು ಅಂದರೆ ಭಾರತದ ಮನೆ ಕಟ್ಟುವ ರಚನೆ, ಆಹಾರ, ಉಡುಪು, ಧರ್ಮ, ಭಾಷೆ ಎಷ್ಟು ವೈವಿಧ್ಯ ಇದೆ ಅಂದರೆ ಅಷ್ಟು ವೈವಿಧ್ಯ ಇದೆ. ಸೊ ನನ್ನ ಪ್ರಾಥಮಿಕ ತಿಳುವಳಿಕೆ ಅಂದರೆ ಭಾರತವು ಜಗತ್ತಿನ ಒಂದು ಇಪ್ಪತ್ತು ದೇಶ ನೋಡಿದ್ದೀನಿ, ಇಷ್ಟೊಂದು ಡೈವರ್ಸಿ ಡೈವರ್ಸಿಟಿ ಇರೋ ದೇಶ ಇಲ್ಲ ಇಲ್ವೇನೋ ಅಂತ ನಂಗೆ ಅನಿಸುತ್ತೆ. ಸಮಸ್ಯೆ ಇರೋದು ಬಹುತ್ವದ್ದು. ಡೈವರ್ಸಿಟಿಯು ಇದೆ, ಅದು ಹೈರಾರ್ಕಿಕಲ್ ಆಗಿದೆ, ಅದರ ಒಳಗಡೆ ತಾರತಮ್ಯಗಳಿವೆ, ಅದರಲ್ಲಿ ತುಂಬ ಸಮಸ್ಯೆಗಳಿವೆ. ಅದು ಬಹುತ್ವ ಆಗಬೇಕು. ಬಹುತ್ವ ಅನ್ನೋದೊಂದು ತತ್ವ. ಆ ಬಹುತ್ವ ಅನ್ನೋ ತತ್ವನ ನಾನು ಸಂವಿಧಾನ ಪ್ರಜ್ಞೆಯಲ್ಲಿ ಒಂದು ಡೆಮಾಕ್ರೆಟಿಕ್ ಆದ ಒಂದು ಸಮಾನತೆ ನೆಲೆಯಲ್ಲಿ ರೂಪುಗೊಳ್ಳುವ ತತ್ವ ಅಂತ ನಾನು ಆರ್ಗ್ಯೂ ಮಾಡಿದ್ದೇನೆ. ಅಂದರೆ ವೈವಿಧ್ಯ ಮತ್ತು ಬಹುತ್ವವನ್ನು ಒಂದೇ ಅರ್ಥದಲ್ಲಿ ಬಳಸುವ ಒಂದು ಜನಪ್ರಿಯ ಡಿಸ್ಕೋರ್ಸ್ನ ಒಂದು ಆಲೋಚನೆ ಏನಿದೆ, ಅದಕ್ಕೆ ಇಲ್ಲ ಇಲ್ಲ ಹೀಗಲ್ಲ, ಆ ಡೈವರ್ಸ್ ವೈವಿಧ್ಯ ಇದೆ, ಆದರೆ ಆ ವೈವಿಧ್ಯ ಬಹಳ ಸಮಸ್ಯಾತ್ಮಕವಾಗಿದೆ. ಒಂದೂರಿನಲ್ಲಿ ಒಂದು ಜಾತಿ ವೈವಿಧ್ಯ ಇದೆ, ಎಲ್ಲ ಏಕೀಕೃತ ಎಂದು ಗ್ರಹಿಸಲ್ಪಟ್ಟ ಧರ್ಮಗಳಲ್ಲೂ ವೈವಿಧ್ಯ ಇದೆ. ಮುಸಲ್ಮಾನರಲ್ಲಿ ಎಷ್ಟು, ನಾನು ರಂಗನಾಥ್ ಅವರು ಮೊಹರಂ ಮಧ್ಯಾಹ್ನಕ್ಕೆ ಅಂತ ದೊಡ್ಡಬಳ್ಳಾಪುರ ಈ ಸಲ ನಾವು ಅಲ್ಲಿಪುರಕ್ಕೆ ಹೋಗಿದ್ವಿ ಇಬ್ಬರೂ. ಅಲ್ಲೋಗಿ ಕೇಳಿದ್ವಿ ಮುರಿದು ಮಾತಾಡೋರನ್ನ, ಇಲ್ಲಿ ಶಿಯಾ ಮುಸ್ಲಿಮರಿದ್ದಾರೆ ಬಿಜಾಪುರದಿಂದ ಬಂದವರು, ಅವ್ರು ಅಯ್ಯೋ ಅವ್ರ ಜೊತೆಗೆ ನಾವು ಊಟನೇ ಮಾಡಲ್ಲ ಅಂತ. ಇನ್ನೊಬ್ಬರು ಮುಸಲ್ಮಾನರು ಹೇಳಿದ್ದು, ಮುಸ್ಲಿಮರು ಅಂದರೆ ಒಂಥರ ಒಂದೇ ಥರ ಇದ್ದಾರೆ ಅಂತ ಯೋಚನೆ ಮಾಡ್ತಾರೆ, ಎಷ್ಟು ಡಿಫ್ರೆನ್ಸ್ ಇದೆ, ಅವ್ರ ಜೊತೆಗೆ ಹುಡುಗರೆಲ್ಲ ಊಟನೇ ಮಾಡಲ್ಲ ಅಂತವ್ರೆ ಶಿಯಾ ಮುಸ್ಲಿಂ ಜೊತೆಗೆ. ಸೊ ಮುಸ್ ಮುಸ್ಲಿಂ ಇಸ್ಲಾಂ ಧರ್ಮ ಅಥವಾ ಮುಸ್ಲಿಂ ಸೊಸೈಟಿ ಕೂಡ ಈ ಡೈವರ್ಸಿಟಿ ಡೈವರ್ಸಿಟಿ ಇದೆ ಅಲ್ಲಿ, ಎಂಥ ಹೈರಾರ್ಕಿ ಇದೆ. ಅದು ಬರೀ ಹಿಂದೂ ಧರ್ಮದಲ್ಲಿ ಇನ್ಯಾವುದೋ ಧರ್ಮದಲ್ಲಿ ಇಲ್ಲ, ಎಲ್ಲ ಕಡೆ ಇದೆ ಅದು. ಹಿರಿಯರೇ ಮತ್ತು ಸ್ನೇಹಿತರೆ, ಒಳ ಮೀಸಲಾತಿ ವಿಷಯದಲ್ಲಿ ಹೇಗೆ ನಮ್ಮ ತಬ್ಬಲಿ ಜಾತಿಗಳು ಜಗಳ ಮಾಡಿಕೊಂಡ್ವು, ತಾಯ್ತನ ತೋರಿಸೋ ಸಂದರ್ಭದಲ್ಲಿ ಜಿಗಟ್ತನ ತೋರಿಸಿದ್ದು ಅನ್ನೋದು ನೋಡಿದೀವಿ ನಾವು. ಇದು ಭಾರತದ ಸಾಮಾಜಿಕ ಡೈವರ್ಸಿಟಿಯ ವಿಶಿಷ್ಟ ಲಕ್ಷಣ ಇದು. ಅದು ಸಮಾನತೆ ಹಂಚ್ಕೊಳ್ಳೋ ತತ್ವ ಇಲ್ಲವೇ ಇಲ್ಲ ಅಂತಲ್ಲ, ಇದೆ, ಇದು ಇದೆ. ಆದ್ದರಿಂದ ಅದರ ವೈವಿಧ್ಯವನ್ನು ನಾವು ಸರಳವಾಗಿ ಸೆಲೆಬ್ರೇಟ್ ಮಾಡೋಕ್ಕಾಗಲ್ಲ. ವೈವಿಧ್ಯವು ಬಹುತ್ವದ ಒಂದು ಮೊದಲ ಹಂತ ಅಷ್ಟೇ ಅದು. ಆದರೆ ಅದು ಈ ವೈವಿಧ್ಯವು ಸಹಬಾಳ್ವೆನಲ್ಲಿ ಎರಡು ಮೂರು ಹಂತಗಳು ದಾಟಿ ಹೋಗ್ತದೆ ಅಂತ ನನ್ನ ಒಂದು ತಿಳುವಳಿಕೆ. ಏನದು ಅಂದರೆ, ಸಹಬಾಳ್ವೆ ಇರುವಾಗ, ಒಟ್ಟಿಗೆ ಇರುವಾಗ ಪರಸ್ಪರ ಮಿಶ್ರಣ ಆಗ್ತವೆ, ಪರಸ್ಪರ ಮಿಕ್ಸ್ಚರ್ ಆಗ್ತದೆ. ಆ ಮಿಶ್ರಣ ಒಂದು ಬಗೆಯಲ್ಲಿ ಚಾರಿತ್ರಿಕ ಕಾರಣಗಳಿಗಾಗಿ ಮಿಶ್ರಣ ಆಗ್ತದೆ. ನಮ್ಮ ಹತ್ರ ಯುರೋಪಿಯನ್ ಸಂಸ್ಕೃತಿ ಬಂದಿರೋದು ಚಾರಿತ್ರಿಕ ಒತ್ತಡಗಳಿಂದ, ಅಥವಾ ಇಸ್ಲಾಂನ ಅನೇಕ ಅಡಿಗೆಗಳು, ಊಟಗಳು, ಮಧ್ಯ ಏಷ್ಯಾದ ಅನೇಕ ಸಂಗತಿಗಳೆಲ್ಲ ಬಂದಿರೋದು ಚಾರಿತ್ರಿಕ ಕಾರಣಗಳಿಂದ. ಮತ್ತು ನಮ್ಮ ಒಳಗಡೆ ಇರುವ ಅನೇಕ ಅಕ್ಸೆಪ್ಟೆನ್ಸ್ ಮತ್ತು ತಿರಾ ನಿರಾಕರಣೆ ಕಾರಣಕ್ಕಾಗಿ ಕೂಡ ಸಂಕರಗಳಾಗ್ತದೆ. ನಾನು ಸಂಕರ ಅಂತ ಶಬ್ದ ಬಳಸ್ತೇನೆ. ನಮ್ಮ ನಮ್ಮ ಆಲೋಚನಾ ಕ್ರಮದಲ್ಲಿ, ಭಾಷೆನಲ್ಲಿ, ಸಂಸ್ಕೃತಿಯಲ್ಲಿ ಸಂಕರ ಆಗ್ತದೆ. ಸೊ ಸಹಬಾಳ್ವೆ, ವೈವಿಧ್ಯ, ವೈವಿಧ್ಯದಲ್ಲಿ ಹೈರಾರ್ಕಿಕಲ್ ವೈವಿಧ್ಯನೂ ಇದೆ, ಅದರಲ್ಲೊಂದು ಸಹಬಾಳ್ವೆ ನಡೀತದೆ ಅನೇಕ ಶತಮಾನಗಳವರೆಗೆ. ಆಮೇಲೆ ಒಂದು ಮಿಶ್ರಣ ಆಗ್ತದೆ. ಆ ಮಿಶ್ರಣದ ಭಾಗವಾಗಿ ಮುಂದೆ ಒಂದು ಹೊಸ ಹುಟ್ಟನ್ನು ಪಡೀತದೆ. ಆ ಹೊಸ ಹುಟ್ಟು ನೇತ್ಯಾತ್ಮಕವಾದ ಹೊಸ ಹುಟ್ಟನ್ನು ಪಡಿಬಹುದು, ಬಹಳ ಇತ್ಯಾತ್ಮಕವಾದ ಹೊಸ ಹುಟ್ಟನ್ನು ಪಡಿಬಹುದು. ನಾವು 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 ಒಪ್ಪಕ್ಕಾಗದೇ ಇರುವಂಥ ಅನೇಕ ತಾತ್ವಿಕ ರಚನೆಗಳು ಇದೇ ಸಹಬಾಳ್ವೆ, ಇದೇ ಮಿಶ್ರಣದಿಂದಲೇ ಹುಟ್ಟಿವೆ. ನಮ್ಮ ಬಲಪಂಥೀಯ ಸಿದ್ಧಾಂತಗಳೆಲ್ಲವೂ ಯುರೋಪಿಯನ್ ಅಲ್ಟ್ರಾ ನ್ಯಾಷನಲಿಸಮ್ ಮತ್ತು ಭಾರತದ ಮನುವಾದದ ವಿಚಿತ್ರ ಸಂಕರ ಅವು. ಬಹುತ್ವದಕ್ಕೆ ಪ್ರಾಸೆಸ್ ಅಂತ ಏನು ಕರಿತೀವಿ, ಅದರ ಪ್ರಕ್ರಿಯೆ ಏನು ಕರಿತೀವಿ, ಆ ಪ್ರಕ್ರಿಯೆಯಲ್ಲಿ ಹುಟ್ಟಿವೆ. ಆದರೆ ಆ ಬಹುತ್ವ ಜೀವಪರ ಬಹುತ್ವ ಅಲ್ಲ. ಆದರೆ ಅನೇಕ ಭಾರತದ ಅತ್ಯುತ್ತಮವಾದ ಅನೇಕ ಸಂಗತಿಗಳು ನಮ್ಮ ಭಾರತವನ್ನು ಕಟ್ಟೋದಕ್ಕೆ, ಕರ್ನಾಟಕನ ಕಟ್ಟೋದಕ್ಕೆ, ಬೆಳೆಯೋದಕ್ಕೆ, ಬದುಕೋದಕ್ಕೆ ಬೇಕಾದ ಮೌಲ್ಯಗಳು ಈ ಬಹು ಈ ಡೈವರ್ಸಿಟಿ, ವೈವಿಧ್ಯದ ಸಹಬಾಳ್ವೆ, ಸಂಕರ, ಮಿಶ್ರಣ ಮತ್ತು ಹೊಸ ಹುಟ್ಟು. ಅದರ ನಡುವೆ ಬೇಕಾದಷ್ಟು ಸಂಘರ್ಷಗಳು ಮತ್ತು ರಾಜಿಗಳು ನಡೆದಿವೆ. ನಮ್ಮ ಆಹಾರ ಪದ್ಧತಿಗಳನ್ನೇ ನಾವು ಗಮನಿಸಿದರೆ ಗೊತ್ತಾಗ್ತದೆ ಎಷ್ಟೊಂದು ವರ್ಷಗಳಿಂದ ಎಷ್ಟೆಲ್ಲ ಬಗೆಯ ಆಹಾರಗಳು ನಮ್ಮಲ್ಲಿ ಮಿಶ್ರಣ ಆಗಿವೆ. ಎಲ್ಲರೂ ಮೆಣಸಿನ್ಕಾಯಿ ತಿಂದು ಮೆಣಸಿನ್ಕಾಯಿ ತಿಂದು ಬಂದಿದ್ದೀವಿ ಇವತ್ತು ನಾವು ನಮ್ಮ ತಿಂಡಿನಲ್ಲಿ. ಅದು ನಮ್ಮ ದೇಶದ ಅಲ್ವೇ ಅಲ್ಲ. ಎನಿವೇ, ಸೊ ಬಹುತ್ವದ ಒಂದು ಭಾಳ ಮುಖ್ಯವಾದ ಲಕ್ಷಣ ನಾನು ನಾನು ಅರ್ಥ ಮಾಡ್ಕೊಳ್ಳೋದು ಒಂದು ಮಿನಿಮಮ್ ಸಮಾನತೆ, ಡೆಮೊಕ್ರೆಟಿಕ್ ಆದ ಒಂದು ವ್ಯಾಲ್ಯೂ ಇರಬೇಕು. ಅದು ನಮ್ಮ ಲಾಜಿಕಲ್ ಎಂಡಲ್ಲಿ ಸಂವಿಧಾನ ಪ್ರಜ್ಞೆಗೆ ಲಗತ್ತು ಮಾಡಬೇಕು ಅಂತ. ಸೊ ನಮ್ಮ ಭಾರತದಲ್ಲಿ, ಕರ್ನಾಟಕದಲ್ಲಿ ಈ ಥರದ ಪ್ರಕ್ರಿಯೆಯಲ್ಲಿ ಎಷ್ಟೆಲ್ಲ ಬಹುತ್ವದ ರಚನೆಗಳು ಹುಟ್ಟಿವೆ ಅನ್ನೋದು ನಾನು ತಿರುಗಾಟದಲ್ಲಿ ಏನೇನು ಕಂಡುಕೊಂಡೆ. ಮುಖ್ಯವಾಗಿ ಕರ್ನಾಟಕ ಹೇಗೆ ಬದುಕಿದೆ, ಪ್ರಯೋಗ ಮಾಡಿದೆ ಈ ಬಹುತ್ವದ ಪ್ರಯೋಗಗಳನ್ನಂತ ಕೆಲವು ಎಕ್ಸಾಂಪಲ್ಸ್ ಇಟ್ಕೊಂಡು ಈ ಪುಸ್ತಕ ನಾನು ಬರೆದೆ. ನನ್ನ ಪ್ರಕಾರ ಇದೊಂದು ಡ್ರಾಫ್ಟ್. ಇದು ಯಾವುದೇ ಪರಿಕಲ್ಪನೆ ಬೌದ್ಧಿಕವಾಗಿ ರೂಪುಗೊಳ್ಳೋದು ಅದು ಒಂದು ಹಂತ ಅಷ್ಟೇ. ನಿಜವಾಗ್ಲೂ ಅದನ್ನು ಆ್ಯಕ್ಟಿವಿಸಮ್ನಲ್ಲಿ, ನಮ್ಮ ಚಿಂತನೆಯಲ್ಲಿ, ಆಲೋಚನಾ ಕ್ರಮದಲ್ಲಿ ಇಟ್ಟು ನೋಡುವಾಗ ಅದರ ಮಿತಿಗಳು ಗೊತ್ತಾಗತ್ತೆ, ಅದು ಮತ್ತೆ ತಿದ್ದಬೇಕು ಅಂತ. ಸೊ ಇದೊಂದು ಡೈರೆಕ್ಟಿವ್ ಪ್ರಿನ್ಸಿಪಲ್ ಆಗಿ ಇಟ್ಟ ಪರಿಕಲ್ಪನೆ ಅಲ್ಲ. ಒಂದು ಬೌದ್ಧಿಕ ಮಧ್ಯಪ್ರದೇಶದ ಮೂಲಕ, ಮಧ್ಯಪ್ರವೇಶದ ಮೂಲಕ ನಾನೊಬ್ಬ ಸಾಹಿತ್ಯದ ಅಧ್ಯಾಪಕನಾಗಿ ನನ್ನ ತಿರುಗಾಟದ ಅನುಭವ ಇಟ್ಕೊಂಡು ಕಟ್ಟಿರೋ ಒಂದು ಪರಿಕಲ್ಪನೆ, ಇದೊಂದು ಕರಡು ಪರಿಕಲ್ಪನೆ. ಇದನ್ನು ಕರ್ನಾಟಕದ ಒಳಗಡೆ ಇಟ್ಟು ಇಂಥ ಗೆಳೆಯರ ಪ್ರತಿಕ್ರಿಯೆಗಳನ್ನ ತಗೊಂಡು ತಿದ್ದುದು ಮತ್ತು ಇದೊಂದು ಹುಡುಕಾಟ, ಯಾವಾಗಲೂ ಹುಡುಕಾಡ್ತಾನೆ ಇರಬೇಕು ಅಂತ ನಂಗೆ ಅನಿಸುತ್ತೆ. ಪರಿಕಲ್ಪನೆಯ ನಿಜವಾದ ಟ್ರಾನ್ಸ್ಲೇಷನ್ಗಳನ್ನು ಹುಡುಕ್ತಾನೆ ಇರಬೇಕು, ತಿದ್ದುತ್ತಾನೇ ಇರಬೇಕು, ನಿಲ್ಲೋದಿಲ್ಲ ಅಂತ ನನಗೆ ಅನಿಸುತ್ತೆ. ಇಷ್ಟು ಹೇಳ್ಬೋದು. ಯಾ.
ಕರ್ನಾಟಕದ ಬೇರೆ ಬೇರೆ ಸಮುದಾಯಗಳು, ವ್ಯಕ್ತಿಗಳು, ಕರ್ನಾಟಕ ಕಟ್ಟುವ ಭಾಗವಾಗಿ ಕಟ್ಟಿದ ಸಂಸ್ಥೆಗಳು, ಕಟ್ಟಿದ ರಚನೆಗಳನ್ನು ನಾನು ಇದರಲ್ಲಿ ಪ್ರಾಯೋಗಿಕವಾಗಿ ವಿಶ್ಲೇಷಣೆ ಮಾಡಿದ್ದೇನೆ. ಮತ್ತು ಅಂತಿಮವಾಗಿ ಇವಾಗ ನಾವು ಯಾವುದೇ ಡಿಸ್ಕಷನ್ನನ್ನು ನಾವು ಸಮಾಜವಾದಿ, ಸಮಾನತವಾದಿ ಈ ಥರದ ಶಬ್ದಗಳನ್ನು ಬಳಸ್ತಾ ಇದ್ವಿ. ನಾವು ಇವಾಗ ನಾವು ಮತ್ತೆ ಮತ್ತೆ ಕಳೆದ ಐದಾರು ವರ್ಷಗಳಲ್ಲಿ ಸಂವಿಧಾನ ಪ್ರಜ್ಞೆ ಅನ್ನೋ ಪರಿ ಪರಿಕಲ್ಪನೆಯನ್ನು ಬಳಸ್ತಾ ಇದ್ದೀವಿ. ಸೊ ನಾವು ಮಾಡುವ ಎಲ್ಲ ಚಿಂತನೆಗಳು ತಾರ್ಕಿಕವಾಗಿ ಕಡೆಗೆ ಸಂವಿಧಾನ ಪ್ರಜ್ಞೆಗೆ ನಾವು ಲಗತ್ ಮಾಡಲೇಬೇಕಾದ ಅಗತ್ಯ ಇದೆ. ಯಾಕಂದರೆ ಸಂವಿಧಾನದ ಮೇಲೆ ಹಲ್ಲೆ ಆಗ್ತಾ ಇದೆ. ಸಂವಿಧಾನದಲ್ಲಿ ಬೇಕಾದಷ್ಟು ಸಮಸ್ಯೆಗಳಿವೆ ಅಂತ ನಮ್ಗೆ ಗೊತ್ತಿದೆ. ಆದರೆ ಇವತ್ತು ನಮಗೆ ಅದು ನಮ್ಮನ್ನು ಉಳಿಸ್ಕೊಳ್ಳೋಕ್ಕೆ, ಭಾರತನ ಉಳಿಸ್ಕೊಳ್ಳೋಕ್ಕೆ ಒಂದು ಕಡೆಯ ಢಾಲ್, ಒಂದು ಶೀಲ್ಡ್ ಆಗಿಬಿಟ್ಟಿರೋದ್ರಿಂದ ನಾವು ಸಂವಿಧಾನ ಪ್ರಜ್ಞೆಯ ಆ ಮೂರು ದೊಡ್ಡ ಮೌಲ್ಯಗಳು ಪ್ರಿಯಾಂಬಲಲ್ಲಿವೆಯಲ್ಲ, ಸ್ವಾತಂತ್ರ್ಯ, ಸಮಾನತೆ ಮತ್ತು ಬಂಧುತ್ವ. ಭ್ರಾತೃತ್ವ ಅಂತಲೂ ಬಳಸಬಾರ್ದು, ಯಾಕಂದರೆ ಭ್ರಾತೃತ್ವದ ಸೋದರ ಗಂಡಸರು ಗೊತ್ತಿಲ್ಲ ಆ ಶಬ್ದ, ಫ್ರೆಟರ್ನಿಟಿ, ಭ್ರಾ ಭ್ರಾತೃ ಸೋದರಿ ಇದಾರೆ, ಬಂಧುತ್ವ is good word I think. So ನಮಗೆ ಇವಾಗ ನಾವು ರೂಪಿಸಬೇಕಾದ ಎಲ್ಲ ಪರಿಕಲ್ಪನೆಗಳನ್ನು ಅಂತಿಮವಾಗಿ ನಿಕಷ ಯಾವುದು ಅಂದರೆ ಈ ಮೂರು ಕಲ್ಪನೆಗಳನ್ನು ಒಳಗೊಳ್ತದೆ ಇಲ್ವೇ ಅನ್ನೋದು. ನನ್ನ ಪ್ರಕಾರ ಬಹುತ್ವವನ್ನು ನಾವು ನಮ್ಮ ಸಂವಿಧಾನದ ಈ ಮೂರು ಬಾಬಾ ಸಾಹೇಬ್ ಅವರ, ಅಂಬೇಡ್ಕರ್ ಅವರ ಈ ಪ್ರಿಯಾಂಬಲಲ್ಲಿರೋ ಮೂರು ಸಂವಿಧಾನದ ಈ ಮೌಲ್ಯಗಳಿಗೆ ನಾವು ಕನೆಕ್ಟ್ ಮಾಡಬೇಕಾಗಿದೆ. ಕನೆಕ್ಟ್ ಮಾಡಿ ಒಂದು ಡಿಸ್ಕೋರ್ಸ್ ಶುರು ಮಾಡಬೇಕಾಗಿದೆ ಅಂತ ನನಗನ್ಸುತ್ತೆ. Thank you very much.